ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನನ್ನ ಫ್ರೆಂಡ್ ಒಬ್ಬರು kateramma ಟೆಂಪಲ್ಗೆ ಹೋಗಿ ಬಂದು ತುಂಬಾ ಪವರ್ಫುಲ್ ಇದೆ kateramma ಟೆಂಪಲ್ಲು, ಹೋಗ್ಬಾ ಅಂತ ಒಂದ್ಸಲ ಹೇಳಿದ್ಲು. ಕರ್ಕೊಂಡು ಹೋಗೋರು ಯಾರೂ ಇರಲಿಲ್ಲ, ಹಾಗೆಯೇ ನನಗೂ ಸಹ ಟೈಮ್ ಇರಲಿಲ್ಲ. ಹಾಗಿರಬೇಕಾದ್ರೆ ನಮ್ಮ ಸಿಸ್ಟರ್ ಒಬ್ಬರು ಒಂದು ದಿನ ಕಾಲ್ ಮಾಡಿ, ನಾನು kateramma ಟೆಂಪಲ್ಗೆ ಒಂಬತ್ತು ವಾರ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಬರ್ತೀಯಾ ನೀನು ಈ ವಾರ ಹೋಗಿ ಬರೋಣ ಅಂತ ಕರೆದ್ರು. ಹೇಗೂ ನಾನು ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ಅವ್ರ ಜೊತೆನೇ ಹೋಗಿದ್ದೆ. ನಾವು ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗೋಷ್ಟರಲ್ಲಿ ಐದು ಗಂಟೆ ಆಯಿತು. ಐದು ಗಂಟೆಗೆ ಹೊರಟ್ವಿ. ಇಲ್ಲಿ ಬರೋಷ್ಟರಲ್ಲಿ ಆರು ಗಂಟೆ ಆಗಿತ್ತು. ನಾವು ಕತ್ಲೆಯಲ್ಲಿ ಹೊರಟಿದ್ದು, ಅಲ್ಲಿಗೆ ಬರೋಷ್ಟರಲ್ಲಿ ಸ್ವಲ್ಪ ಬೆಳಕಾಗಿತ್ತು. ಹಾಗೆಯೇ ವಾತಾವರಣವೂ ಸಹ ತುಂಬಾ ಚೆನ್ನಾಗಿತ್ತು. ನೀವೇ ನೋಡಿ ಯಾವ ಥರ ಇದೆ ವಾತಾವರಣ ಅಂತೇಳಿ, ಸ್ವಲ್ಪ ಬೆಳಕಾಗಿರೋ ಥರ ಇದೆ, ಹಾಗೆಯೇ ಪೀಸ್ಫುಲ್ಲಾಗಿದೆ. ಸೌಂಡ್ಸ್ ಅನ್ನೋದಂತೂ ಇಲ್ಲವೇ ಇಲ್ಲ. ಹಾಗೆಯೇ ಹೋಗುವಂಥ ದಾರಿಯಲ್ಲಿ ಹೂವಿನ ತೋಟಗಳು ತುಂಬಾ ಕಂಡುಬಂತು. ಹೆಚ್ಚಾಗಿ ಕಂಡು ಬಂದಿದ್ದು ಅಂತ ಹೇಳಿದ್ರೆ ಇಲ್ಲಿ ರೋಸ್ ಪ್ಲ್ಯಾಂಟ್ ಫಾರ್ಮಿಂಗು ಹೆಚ್ಚಾಗಿ ಕಂಡು ಬಂದಿದ್ದು. ಹಾಗೆಯೇ ಅಲ್ಲಲ್ಲಿ ಅಂತ ಕಂಡು ಬಂದಿದ್ದು ಸಾಮಂತಿಗೆ ಹೂವಿನ ಗಿಡ. ಅದು ನೋಡ್ಕೊಳ್ತಾ ದಾರಿ ಕಳೆದಿದ್ದೇ ಗೊತ್ತಾಗಲಿಲ್ಲ, ತುಂಬಾ ಚೆನ್ನಾಗಿತ್ತು ದಾರಿ ಅಂತೂ. ಹಾಗೆಯೇ ಪಾರ್ಕಿಂಗ್ ಬಂದು ಸ್ವಲ್ಪ ಟೆಂಪಲಿಂದ ಅಲ್ಲೇ ಹತ್ತಿರ ಇರುತ್ತೆ. ಆಗಲೇ ನಾವು ಆರು ಗಂಟೆಗೆ ಹೋದ್ವಿ, ಕರೆಕ್ಟಾಗಿ ಆರು ಗಂಟೆಗೆ ಅಷ್ಟು ಗಾಡಿಗಳು ಇದ್ದು. ಈ hosakote ಸೈಡು ಅತಿಯಾಗಿ ಹೂಗಳನ್ನ ಬೆಳೆಯೋದ್ರಿಂದ ಫ್ರೆಶ್ ಫ್ಲವರ್ಸ್ಗಳು ಇಲ್ಲಿ ಸಿಗ್ತಿತ್ತು. ಫ್ಲೆ ಫ್ರೆಶ್ ಫ್ಲವರ್ಸ್ ಅಂತ ಹೇಳಿದ್ರೆ ಎಲ್ಲ ಥರದ್ದು, ಮಲ್ಲಿಗೆ ಆಗ್ಬೋದು, ಕನಕಾಂಬ್ರ, ಹಾಗೆಯೇ ಸಾಮಂತಿಗೆ ಹೂವಲ್ಲಿ ಕಲರ್ ಕಲರ್ದು, ರೋಸಲ್ಲೂ ಅಷ್ಟೇ ಎರಡು ಮೂರು ಥರ ಕಲರು ಕಂಡು ಬಂತು. ನಿಮಗೆ ಪಾರ್ಕಿಂಗಿಂದ ಟೆಂಪಲ್ಸ್ಗೆ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸ್ ಇರುತ್ತೆ. ಎಂಟ್ರೆನ್ಸಲ್ಲಿ ಅಮ್ಮ ಶಕ್ತಿ ಪೀಠ ಅಂತೇಳಿ ಇರುತ್ತೆ, ಅದೇ ಬಂದು ಎಂಟ್ರೆನ್ಸು. ನಲ್ಲಿ ಇರುವಂತಹ ಅಮ್ಮ ಶಕ್ತಿ ಪೀಠ ಅನ್ನೋ ಬೋರ್ಡ್ ನೋಡಿದ ತಕ್ಷಣವೇ ಏನೋ ಒಂಥರ ಪಾಸಿಟಿವ್ ಅನುಭವಗಳು. ಹಾಗೆಯೇ ಮುಂದೆ ಹೋದಂತೆ ಇಲ್ಲಿ ಹೋಮ ಹವನಗಳು ಅವಾಗವಾಗ ಕೈಗೊಳ್ತಿರ್ತಾರೆ, ಅದ್ರ ಜಾಗ ಅದು ಬಂದು. ತುಂಬಾ ಜನರಿಗೆ ಗೊತ್ತು ಇದು ಎಲ್ಲಿ ಬರುತ್ತೆ ಅಂತೇಳಿ. hosakote ಕಂಬಳಿಪುರ ಅಂತೇಳಿ kateramma ಟೆಂಪಲ್ ಅಂತ ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ. ಹಾಗೆಯೇ ತುಂಬಾ ಜನಗಳು ಇದು ತುಂಬಾ ಫೇಮಸ್ ಸಹ ಆಗಿದೆ, ಗೊತ್ತಿರುತ್ತೆ. ನಾನು ಬಂದಿರೋದು ಇದೇ ಫಸ್ಟ್ ಟೈಮ್ ಆಗಿರೋದ್ರಿಂದ ಸುತ್ತ ನೋಡ್ಕೊಂಡು ನಿಂತಿದ್ದೆ. ಹಾಗೆಯೇ ಲೈನ್ ಇರುತ್ತೆ, ಇದಕ್ಕೆ ಲೈನ್ಗೆ ಹೋಗಿ ನಿಂತ್ಕೋಬೇಕು. ಹಾಗೆಯೇ ಟೆಂಪಲ್ ಓಪನ್ ಆಗೋದು ಸೆವೆನ್ ಓ ಕ್ಲಾಕ್ ಅಂತ ಹೇಳಿದ್ರು. ಹಾಗೆಯೇ ಇಲ್ಲೆಲ್ಲ ಪ್ರದಕ್ಷಿಣೆ ಆಗ್ತಿರೋರು ನಿನ್ನೆನೇ ಬಂದು ಪೂಜೆ ಮಾಡಿಸಿ ಅಲ್ಲಿ ಕಾಯಿ ತೊಗೊಂಡು ಪ್ರದಕ್ಷಿಣೆ ಹಾಕ್ತಿರ್ತಾರಂತೆ. ಇಷ್ಟು ಪ್ರದಕ್ಷಿಣೆ, ಇಷ್ಟು ಇಂಥ ಸಮಸ್ಯೆಗೆ ಇಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂತೇಳಿ ಇರುತ್ತಂತೆ. ಪ್ರದಕ್ಷಿಣೆ ಅಂತ ಹೇಳಿದ್ರೆ ಒಂದು ಸಲ, ಎರಡು ಸಲ, ಮೂರು ಸಲ, ಐದು ಸಲ ಅಂತಲ್ಲ, ಹತ್ರ ಒಳಗಿದ್ರೂ ಹಾಕ್ಬಿಡ್ಬೋದು. ಆದರೆ ಇಲ್ಲಿ ಎಷ್ಟು ಸಲ ಹೇಳ್ತಾರೆ ಅಂತ ಹೇಳಿದರೆ ನಲ್ವತ್ತು ಚಿಲ್ಲರೆ, ನೂರು ಚಿಲ್ಲರೆ ಪ್ರದಕ್ಷಿಣೆಗಳನ್ನ ಹೇಳ್ತಾರಂತೆ. ಅದನ್ನು ಜನಗಳು ತಪ್ಪಿಸ್ತಲೇ ಪಾಲಿಸ್ತಾರೆ.
ಹಾಗೆಯೇ ಏನೇ ಸಮಸ್ಯೆ ಇದ್ರೂ ಚೀಟಿಗಳ ಮುಖಾಂತರ ಬರೆದು ಇಲ್ಲಿ ಕಟ್ಟಾಕಿರುವಂಥದ್ದನ್ನು ಸಹ ನಾವು ನೋಡಿದ್ವಿ. ಯಾವ ಥರ ಅಂತ ಹೇಳಿದ್ರೆ ನೋಡ್ಬೋದು, ನನಗೆ ಅವನು ಇಷ್ಟು ಸಾಲ ದುಡ್ಡು ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ಹಾಗೆಯೇ ನನಗೆ ತುಂಬಾ ಸಾಲ ಬಾಧೆ ಇದೆ, ಅದರಿಂದ ತಪ್ಪಿಸು ತಾಯಿ ಅಂತ ಹಾಕಿರ್ತಾರೆ. ಹಾಗೆಯೇ ಬಳೆಗಳು ಹಾಕಿರ್ತಾರೆ. ಹಾಗೆಯೇ ಅವ್ರಿಗೇನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಅವ್ರು ತೊಗೊತಿದ್ದಂತಹ ಮಾತ್ರೆಗಳ ಸ್ಲಿಪ್ಗಳು, ಮಾತ್ರೆಗಳು ಅದೆಲ್ಲನೂ ದಾರದಲ್ಲಿ ಕಟ್ಟಾಕಿರ್ತಾರೆ. ಹಾಗೆಯೇ ಬೀಗನೂ ಸಹ ಹಾಕಿರ್ತಾರೆ. ಬೀಗ ಯಾಕೆ ಹಾಕಿದ್ದೀರಿ ಅಂತ ಒಬ್ರನ್ನ ಕೇಳಿದ್ದಕ್ಕೆ ಅವರಂದರು, ನಮ್ಮ ಜೊತೇಲಿರೋರು ಯಾವತ್ತೂ ನಮ್ಮನ್ನು ಬಿಟ್ಟೋಗಬಾರ್ದು ಅಂತೇಳಿ ಬೀಗ ಹಾಕಿರ್ತಾರೆ ಅಂತ ಹೇಳಿದ್ರು. ಎಲ್ಲ ಅವರವ್ರ ನಂಬಿಕೆಗಳು. ಹಾಗೆಯೇ ಅವ್ರಿಗೆ ಈ kateramma ಯಾವತ್ತೂ ಕೈ ಬಿಡಲ್ಲ ಅನ್ನೋ ನಂಬಿಕೆ. ಬರೀ ನಂಬಿಕೆ ಅಂದರೆ ತಪ್ಪಾಗಲ್ಲ, ಬಲವಾದ ನಂಬಿಕೆ. ಹಾಗೆಯೇ ತೊಟ್ಟಿಲುಗಳು ಸಹ, ಬುಟ್ಟಿಯ ತೊಟ್ಟಿಲುಗಳು ಸಹ ಹಾಕಿರ್ತಾರೆ. ಮಕ್ಕಳಾಗ್ದಲೇ ಇರೋರು ಎಲ್ಲ ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ kateramma ಸನ್ನಿಧಿಯಲ್ಲಿ ನಮಗೆ ಸಿಕ್ಕಿದೆ ಅನ್ನೋದನ್ನ ಜನಗಳು ಹೇಳ್ತಿದ್ದಾರೆ. ಇಲ್ಲಿ ನಾನಾ ಥರದ ಸಂಪ್ರದಾಯಗಳಿವೆ. ಯಾವ್ಯಾವ ಥರ ಅಂತ ಹೇಳಿದ್ರೆ, ದೇವಸ್ಥಾನದ ಹಿಂಭಾಗದಲ್ಲಿ ಗೋಡೆ ಇದೆ. ಗೋಡೆ ಮೇಲೆ ಕಾಯಿನ ಹಾಕ್ತಾರೆ. ಆ ಕಾಯಿನ ನಿಂತರೆ ಅವ್ರು ಅಂದ್ಕೊಂಡಿರೋದು ಆಗುತ್ತೆ, ನಿಂತಿಲ್ಲ ಅಂದರೆ ಆಗಲ್ಲ ಅಂತೇಳಿ. ಹಾಗೆಯೇ ನಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿ ಮಂತ್ರಿಸ್ಕೊಡ್ತಾರೆ, ಅದನ್ನು ತೊಗೊಂಡೋಗಿ ಮನೇಲಿ ಕಟ್ಟುವಂಥದ್ದು ಇರುತ್ತೆ. ಹಾಗೆಯೇ ಹುಳಿ ತೆಗೆದು ಒಡೆಯೋ ಅಂಥದ್ದು ಇರುತ್ತೆ. ಹಾಗೆಯೇ ತಡೆ ಒಡೆಸೋದು ಅಂಥದ್ದು ಇರುತ್ತೆ. ಹಾಗೆಯೇ ಇದೇ ಥರ ಬೀಗಗಳು ಹಾಕಿ ಹಾಕಿರೋದು ಇರುತ್ತೆ. ಈ ಬೀ ಅದೇ ಯಾವುದ್ಯಾವುದೋ ಮನಸ್ಸಲ್ಲಿ ಏನೋ ಒಂದು ಅಂದ್ಕೊಂಡು ಹಾಕ್ತಾರೆ, ಅದು ನೆರವೇರಲಿ ಅನ್ನೋದೇ ಅಲ್ಲಿ ಬರುವಂತಹ ಭಕ್ತರ ಕೋರಿಕೆ. ಹಾಗೆಯೇ ನಾವು ಇಲ್ಲಿ ಶ್ರೀ ಕಾಳಿಕಾ ದೇವಿಯ ದೊಡ್ಡ ಒಂದು ಮೂರ್ತಿಯನ್ನು ನಾವಿಲ್ಲಿ ಕಾಣಬಹುದು. ಅದೇನೇ ಈ kateramma ಟೆಂಪಲಲ್ಲಿ ಅದೇನೇ ತುಂಬಾ ಫೇಮಸ್ ಆಗಿರೋದು. ಅದು ಮೂರ್ತಿ ನೋಡಿದ್ರೆ ಸಾಕು, ಯಾರು ಬೇಕಾದ್ರೂ ಹೇಳ್ಬಿಡ್ತಾರೆ ಇದು kateramma ಟೆಂಪಲ್ ಅಂತೇಳಿ. ಇಲ್ಲಿ ಕಟ್ಟಿರುವ ಕಾಯಿಗಳು ನೋಡಿದ್ರೇ ಗೊತ್ತಾಗುತ್ತೆ ಇಲ್ಲಿ ಬರುವಂತಹ ಭಕ್ತರು ಎಷ್ಟಿದ್ದಾರೆ ಅಂತೇಳಿ. ಇಲ್ಲಿ ಆಗಾಗ ಈ ಕಾಯಿಗಳನ್ನ ತೆಗೆದು ಹೋಮಗಳಿಗೆ ಬಳಸ್ತಾರಂತೆ. ಇಲ್ಲಿಗೆ hosakote ಕಂಬಳಿಪುರ ಬಳಿ ಇರುವಂಥ kateramma.